ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಬೃಂದ ಆಡ್ತಿರುವ ಆಟಕ್ಕೆ ತಕ್ಕ ಪಾಠವನ್ನು ಕಲಿಸೋದಕ್ಕೆ ಭಾರ್ಗವಿ ಕೂಡ ಮಸ್ತ್ ಪ್ಲಾನ್ನೇ ಮಾಡ್ಕೊಂಡಿದ್ದಾಳೆ. ಹಾಗಿದ್ರೆ ಏನಾಯಿತು, ಏನು ಕತೆ? ಅವಮಾನಕ್ಕೀಡಾದ ಭಾರ್ಗವಿ ಬೃಂದಾಗೆ ಅವಮಾನ ಮಾಡೋಕೆ ಮಹಾಮಂಗಳಾರತಿ ಮಾಡೋಕೆ ಮುಂದಾದ್ಲ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿಜಯದಶಮಿ ದಿನ ಬೊಂಬೆಗಳನ್ನ ಕೂರಿಸಿ ಇಲ್ಲಿ ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಅರ್ಜುನ್ ಮತ್ತು ಭಾರ್ಗವಿಯಿಂದ ಪೂಜೆ ಮಾಡಿಸ್ಬೇಕು ಅಂತ ಹೇಳಿ ಶಕುಂತಲಾ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಬಟ್ ಇದನ್ನು ನಿರ್ಮಲ ಅವರು ಅಪೋಸ್ ಮಾಡ್ತಾರೆ. ಬಟ್ ಆ ಬೃಂದ ಬಿಡಿ ಅಂತ ಹೇಳಿ ಸುಮ್ಮನೆ ಇರಿಸ್ತಾಳೆ. ಜೊತೆಗೆ ಇನ್ನೂ ಎಷ್ಟೊತ್ತು ಕಾಯ್ಬೇಕಪ್ಪ ಇವ್ರಿಗೆ ಅಂತ ಹೇಳಿ ಅನ್ಕೋತಾಗನೇ ಇಲ್ಲಿ ಅರ್ಜುನ್ ಎಂಟ್ರಿ ಕೊಡ್ತಾರೆ. ಇನ್ನೇನು ಅರ್ಜುನ್ ಬಂದಾಯ್ತಲ್ಲ, ಪೂಜೆ ಶುರು ಮಾಡೋಣ ಅಂತ ಹೇಳಿ ಸಾಕ್ಷಿ ಹೇಳೋದಕ್ಕೆ ಎಲ್ಲಿ ಮಹಾರಾಣಿಯವ್ರು ಬರಬೇಕಲ್ಲ ಸಾಕ್ಷಿ, ಮಹಾರಾಣಿಯವರು ಬರ್ದ ಎಲ್ಲಿ ಪೂಜೆ ಶುರುವಾಗತ್ತೆ ಅಂತ ಹೇಳ್ತಾರೆ. ಇವರಿಬ್ಬರು ವ್ಯಂಗ್ಯಕ್ಕೆ ಸಖತ್ತಾಗಿ ಶಕುಂತಲ ಉತ್ತರ ಕೊಡೋಕೆ ಮುಂದಾಗ್ತಾರೆ. ಸುಮ್ಮನೆ ಇರ್ತೀರಾ ಸ್ವಲ್ಪ, ಏನು ಮಾತಾಡ್ತೀರಾ, ನಾನು ನೋಡ್ತಾನೆ ಇದ್ದೀನಿ, ಮಾತಾಡೋದು ಮಾತಾಡೋದು ಮಾತಾಡೋದು, ಸುಮ್ಮನೆ ಕೇಳ್ಕೊಂಡು ಸುಮ್ಮನೆ ಇರ್ತೀನಿ ಅಂತ ಅನ್ಕೋಬೇಡಿ, ಖಂಡಿತ ನನ್ನ ಕೋಪ ನೆತ್ತಗೇರಿದ್ರೆ ನನಗೆ ಏನು ಮಾಡ್ತೀನಿ ಅಂತಲೇ ಗೊತ್ತಾಗೋದಿಲ್ಲ ಅಂತ ಶಕುಂತಲ ಅವರು ಚಾರ್ಜ್ ಮಾಡ್ತಾರೆ ಇಬ್ಬರು ಸೊಸೆ. ತದನಂತರ ಅಲ್ಲಿಗೆ ಭಾರ್ಗವಿ ಕೂಡ ರೆಡಿಯಾಗಿ ಬರ್ತಾಳೆ. ಭಾರ್ಗವಿಯನ್ನು ನೋಡ್ತಾ ನಿಜವಾಗ್ಲೂ ಅರ್ಜುನ್ ಕಳೆದು ಹೋಗ್ತಿದ್ದಾರೆ ಭಾರ್ಗವಿಯನ್ನು ನೋಡಿ. ಅದರ ಜೊತೆಗೆ ಇಲ್ಲಿ ಭಾರ್ಗವಿ ಕೂಡ ಎಲ್ಲರನ್ನ ಕೂಡ ನೋಡಿದೆ, ಎಲ್ಲರೂ ಕೂಡ ಮುಖವಾಡ ಹಾಕ್ಕೊಂಡಿರ್ತಕ್ಕಂಥ ರಾಕ್ಷಸರು ಇವರೆಲ್ಲ. ನಿಜವಾಗ್ಲೂ ಇವರಲ್ಲಿ ಸತ್ಯ ಬೇಕಾದಷ್ಟಿದೆ, ಸುಳ್ಳಿನ ಮೋಟಿಯನ್ನೇ ಹೊತ್ತು ನಿಂತಿದ್ದಾರೆ. ಇದೆಲ್ಲವನ್ನೂ ಕೂಡ ಕಳಿಸಿ ಸಂಧ್ಯಾ ಸಾವಿಗೆ ಕಾರಣ ಆದವ್ರು ಯಾರಿಗೆ, ಅವ್ರಿಗೆ ಶಿಕ್ಷೆ ಕೊಡಿಸ್ಲೇಬೇಕು ಅಂತ ಅಂದ್ಕೊಂಡು ಭಾರ್ಗವಿ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ತದನಂತರ ಇಲ್ಲಿ ಭಾರ್ಗವಿ, ನೀನು ನನ್ನ ಮಾತನ್ನ ಕೇಳ್ತೀಯ ಅಲ್ವಾ ಮಗಳೇ ಅಂತ ಶಕುಂತಲವರು ಹೇಳಿದಾಗ, ಏನಜ್ಜಿ ಯಾವಾಗಲೂ ಕೂಡ ಈ ರೀತಿ ಮಾತಾಡಿ ನನ್ನ ಲಾಕ್ ಮಾಡ್ತಿದ್ರ, ಖಂಡಿತ ಇದು ತುಂಬ ಅತಿ ಆಯಿತು ಅಂತ ಭಾರ್ಗವಿ ಹೇಳಿದಾಗ, ಖಂಡಿತ ಆ ರೀತಿ ಏನಿಲ್ಲ ಅಮ್ಮ ಅಂತ ಹೇಳಿ ನೀನು ಅರ್ಜುನ್ ಪಕ್ಕದಲ್ಲಿ ಬಂದು ನಿಂತ್ಕೊ ಅಂತ ಹೇಳ್ತಾರೆ. ನಂತರ ನೋಡು ಅರ್ಜುನ, ತಗೋ ತಾಳಿನ, ಇದನ್ನು ಮತ್ತೆ ಭಾರ್ಗವಿಗೆ ಹಾಕು ಅಂದಾಗ ನಿರ್ಮಲ್ ಅವರು, ಏನು ಯಾಕೆ ಇವಳಿಗೆ ಇದನ್ನೆಲ್ಲ ಹಾಕಬೇಕು, ಇಷ್ಟು ಯೋಗ್ಯತೆ ಇದೆಯಾ ಈ ಚಿನ್ನ ತಾಳಿ ಹಾಕೊಳ್ಳೋ ಯೋಗ್ಯತೆ ಇವಳಿಗೆ? ನಿಜ ಹೇಳಬೇಕು ಅಂದರೆ ತವರ ಮನೆಯಿಂದ ತಾಳಿನ ತಂದು ಕೊಡಬೇಕು ಅಂದಾಗ ಅವ್ರ ಮನೇಲಿ ಎಲ್ಲಿ ಇದೆ ಯೋಗ್ಯತೆ ತಂದು ಕೊಡೋದಕ್ಕೆ ಅಂತ ಸಾಕ್ಷಿಯವರು ಹೇಳ್ತಾರೆ. ಈ ನಿರ್ಮಲ ಮಾತೆ ಸಾಕ್ಷಿಯ ಮಾತಿಗೆ ಸರಿಯಾಗಿ ತಿರುಗೇಟನ್ನು ಶಕುಂತಲವರು ಕೊಡ್ತಾರೆ. ತದನಂತರ ಇಲ್ಲಿ ಬೃಂದ ಅಂತೂ ಏನೆಲ್ಲ ಶಾಸ್ತ್ರ ಮಾಡ್ತಿದ್ದಾರೆ, ನಾನು ಈ ಮನೆಗೆ ಬಂದಾಗ ಯಾರೂ ನನಗೆ ಬೆಲೆನೂ ಕೊಡಲಿಲ್ಲ, ಯಾವ ಶಾಸ್ತ್ರವನ್ನು ಕೂಡ ಮಾಡಲಿಲ್ಲ ಅಂತ ಯೋಚನೆ ಮಾಡಿಕೊಂಡು ಸೆಟ್ ಮಾಡ್ಕೋತಿರ್ತಾಳೆ. ನಂತರ ಇಲ್ಲಿ ಅರ್ಜುನ ನನ್ನ ಭಾರ್ಗವಿ ನಡುವೆ ಇರ್ತಕ್ಕಂಥ ಎಲ್ಲ ಬಿರುಕು ಎಲ್ಲ ಗುಟ್ಟುಗಳು ಹೊರಬಂದು ನಿಜವಾಗ್ಲೂ ನಮ್ಮಿಬ್ಬರ ನಡುವೆ ಯಾವುದೇ ಅನುಮಾನ ಸಂಶಯ ಇಲ್ಲದೆ ನಮ್ಮಿಬ್ಬರ ಬದುಕು ಸಂಬಂಧ ಚೆನ್ನಾಗಿರಲಿ, ಮೊದಲು ಎಷ್ಟು ಚೆನ್ನಾಗಿದ್ವು ಅಷ್ಟೇ ಚೆನ್ನಾಗಿರಲಿ ಇರೋ ಹಾಗೆ ಮಾಡು ಭಗವಂತ ಅಂತ ಹೇಳಿ ತುಂಬ ಪ್ರೀತಿಯ ಮನಸ್ಸಿನಿಂದ ಇಲ್ಲಿ ಭಾರ್ಗವಿಗೆ ಆ ಒಂದು ಮಾಂಗಲ್ಯ ಧಾರಣೆಯನ್ನು ಮಾಡ್ತಾರೆ. ಇಲ್ಲಿ ಮಾಂಗಲ್ಯ ಧಾರಣೆ ಆಗ್ತಿದ್ದಾಗೆ ಭಾರ್ಗವಿ ಮನಸ್ಸಲ್ಲಿರ್ತಕ್ಕಂಥ ಪ್ರೀತಿ ಹೊರ ಬರ್ತದೆ. ಈ ಅರ್ಜುನ್ ಕಣ್ಗಳನ್ನು ನೋಡಿದ್ರೆ ನಿಜವಾಗ್ಲೂ ಮೋಸ ಮಾಡ್ತಿದ್ದಾನೆ ಅಂತಾನೆ ಅನ್ನಿಸ್ತಿಲ್ಲ, ಅದೇ ಪ್ರೀತಿ ಕಾಣಿಸ್ತದೆ. ನನ್ನ ಬುದ್ಧಿ ಮಾತು ಕೇಳು, ಮನಸ್ಸಿನ ಮಾತು ಕೇಳು, ಈ ಪ್ರೀತಿ ಅನ್ನೋದು ನನಗೆ ಈ ಒಂದು ಸಮಯದಲ್ಲಿ ಮತ್ತೆ ನನ್ನನ್ನು ಕಾಡ್ತಿದ್ಯಲ್ಲ ಅಂತ ಹೇಳಿ ಭಾರ್ಗವಿಗೆ ಅನ್ಸುತ್ತೆ. ಅಷ್ಟರಲ್ಲಿ ಅಲ್ಲಿಗೆ ಶ್ಯಾಮ್ ಎಂಟ್ರಿ ಕೊಡ್ತಾರೆ. ಯಾಕಪ್ಪ ಇವನು ಬಂದ ಅಂತ ಸಾಕ್ಷಿ ನಿರ್ಮಲ ಅನ್ಕೋತಾರೆ. ತದನಂತರ ಈ ಗೊಂಬೆಗಳನ್ನ ಯಾಕೆ ಕೂರಿಸ್ತಾರೆ ಅಂತ ಹೇಳಿ ಪ್ರಶ್ನೆ ಮಾಡಿದಾಗ ಶಕುಂತಲವರು ಈ ಬೊಂಬೆಗಳನ್ನ ಮೈಸೂರಿನಲ್ಲಿ ಕೂರಿಸಿ ಹಬ್ಬ ಮಾಡ್ತಿದ್ರು, ನಮ್ಮನೆಗಳಲ್ಲೂ ಕೂಡ ಮಾಡ್ತಾಯಿದ್ರು. ಇದರ ಅರ್ಥ ಈ ಒಂದು ಹಬ್ಬದಲ್ಲಿ ನಿಜವಾಗ್ಲೂ ಪ್ರತಿಯೊಂದು ಪುರಾಣದ ಕಥೆಗಳನ್ನ ಕೂಡ ಮಕ್ಕಳು ಕೇಳಿ ತಿಳ್ಕೊಬಹುದು. ನಾವು ಕೂಡ ತುಂಬ ಕಥೆಗಳನ್ನ ಕೇಳಿ ತಿಳ್ಕೊಂಡಿದ್ವಿ. ಈ ಒಂದು ದಿನ ಮಹಿಷಾಸುರನ ಸಂಹಾರ ಮಾಡುತ್ತೆ ದುರ್ಗಿ. ಮಹಿಷಾಸುರನ ಸಂಹಾರ ಆಗ್ತದಾಗೆ ಅತ್ತ ಕಡೆ ರಾಮನ ರಾವಣನ ಸಂಹಾರವನ್ನು ಕೂಡ ಮಾಡ್ತಾರೆ. ಇದರಿಂದಾಗಿಯೇ ಪ್ರತಿ ಯುದ್ಧ ಶುರುವಾಗೋಕ್ಕೂ ಮುನ್ನ ದುರ್ಗಾದೇವಿಯ ಆಶೀರ್ವಾದ ಇರಬೇಕು ಅಂತ ಹೇಳ್ತಾರೆ. ನಿಜ ಹೇಳಬೇಕು ಅಂದರೆ ಈ ಹಬ್ಬ ಸತ್ಯವನ್ನು ಎತ್ತಿ ಹಿಡಿದು ಸುಳ್ಳಿನ ಒಂದು ಕೋಟಿಯನ್ನು ಹೊಡೆದು ಉರುಳಿಸೋದೇ ಆಗಿದೆ. ನ್ಯಾಯಕ್ಕೆ ಜಯ, ಅನ್ಯಾಯಕ್ಕೆ ಸಂಹಾರ ಅನ್ನೋ ರೀತಿಯಲ್ಲಿ ಧರ್ಮವನ್ನು ಗೆಲ್ಲಿಸಿ ಅಧರ್ಮವನ್ನು ಮಟ್ಟ ಹಾಕೋದೇ ಈ ಒಂದು ಹಬ್ಬದ ಒಂದು ಸಾರ ಅಂತ ಹೇಳಿ ಹಬ್ಬದ ಮಹತ್ವವನ್ನು ಸಾರಿ ಹೇಳ್ತಾರೆ ಶಕುಂತಲಾ. ತದನಂತರ ಅರ್ಜುನ್ ಭಾರ್ಗವಿ ಇಬ್ಬರನ್ನ ಕೂಡ ಪೂಜೆ ಮಾಡಿ ಅಂತ ಹೇಳ್ತಾರೆ. ಅರ್ಜುನ್ ಭಾರ್ಗವಿ ಇಬ್ಬರು ಕೂಡ ಇಬ್ಬರು ಕೂಡ ಒಟ್ಟಿಗೆ ಪೂಜೆಯನ್ನು ಮಾಡ್ತಾರೆ. ತದನಂತರ ಇಲ್ಲಿ ಪೂಜೆ ಆಗ್ತಿದ್ದಾಗನೇ ಆ ಕಡೆ ವಿಕ್ಕಿನ ಭೇಟಿ ಮಾಡಕ್ಕೆ ಹೋಗಿದ್ದಾಳೆ ರೀತು. ಏನು ರೀತು, ಹಬ್ಬ ಮಾಡೋದನ್ನು ಬಿಟ್ಟು ನನ್ನ ಹತ್ರ ಬಂದಿದ್ಯಲ್ಲ, ಏನು ವಿಷಯ ಏನು ಅಂದಾಗ, ನಿಜವಾಗ್ಲೂ ವಿಕ್ಕಿ ನೀನು ನನ್ನ ಪ್ರೀತಿ ಮಾಡ್ತೀಯಲ್ವ, ನಾನು ನಿನಗೋಸ್ಕರ ಏನು ಬೇಕಿದ್ರೂ ಮಾಡ್ತೀನಿ, ನಿಜವಾಗ್ಲೂ ನಾನು ನಿನ್ನನ್ನು ಅಷ್ಟು ಪ್ರೀತಿ ಮಾಡ್ತೀನಿ ಅಂದಾಗ, ಹೌದು ರೀತು, ನೀನು ಎಷ್ಟು ಪ್ರೀತಿ ಮಾಡ್ತೀಯ ನಾನು ಅಷ್ಟು ಪ್ರೀತಿ ಮಾಡ್ತೀನಲ್ವ, ಯಾಕೆ ನಿನಗೇನಾದರೂ ಆ ಭಾರ್ಗವಿ ನಿಮ್ಮಪ್ಪ ಜಯಂತಿ ಏನಾದರೂ ಮಾಡಿದ್ರೆ ಏನಾದರೂ ಮಾಡಿದ್ರೆ ಹೇಳು, ಇಬ್ರಿಗೂ ಕೂಡ ಸರಿಯಾಗಿ ಎತ್ತಾಕೊಂಡು ಬಂದು ಪಾಠ ಕಲಿಸ್ತೀನಿ ಅಂತಿದ್ದಾರೆ. ಆ ರೀತಿ ಏನಿಲ್ಲ, ನಿಜವಾಗ್ಲೂ ನಾನು ನಿನಗೋಸ್ಕರ ಒಂದು ಪ್ರಾಣನೇ ತೆಗೆದುಬಿಟ್ಟಿದ್ದೀನಿ ವಿಕ್ಕಿ, ನಿಜವಾಗ್ಲೂ ನನಗೆ ದುಡ್ಡಿನ ಸಹಾಯ ಮಾಡ್ತೀಯಾ ಅಂದಾಗ ಏನು ಮಾತಾಡ್ತೀಯ, ದುಡ್ಡು ಕೇಳೋದಕ್ಕೆ ಇಷ್ಟೆಲ್ಲ ಪಿಟಿಕೆ ಆಗ್ತಿದ್ಯಾ, ನಿನ್ಗೆ ಎಷ್ಟು ಬೇಕು ಕೇಳು, fifty K seventy five K twenty five K ಎಷ್ಟು ಬೇಕು ಹೇಳು, ಈಗಲೇ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳಿ ವಿಕ್ಕಿ ಹೇಳ್ತಾರೆ. ಅದು ಐದು ಅಂತ ಹೇಳಿ ರೀತು ಹೇಳಿದಾಗ, ಏನು ರೀತು ಐದು ಸಾವಿರ ಕೇಳೋದಕ್ಕೆ ಇಷ್ಟೆಲ್ಲ ಕಷ್ಟಪಡ್ತಿದ್ಯಾ, ಈಗಲೇ ಮಾಡ್ತೀನಿ ನೋಡು ಅಂದಾಗ ಐದು ಸಾವಿರ ಅಲ್ಲ ಐದು ಲಕ್ಷ ಅಂತಾರೆ. ಏನು ಐದು ಲಕ್ಷನ, ಐದು ಲಕ್ಷ ಕೇಳ್ತಿದ್ಯಾ ರೀತು, ಯಾಕೆ ಏನು ಅಂತ ವಿಕ್ಕಿ ಪ್ರಶ್ನೆ ಮಾಡಿದಾಗ, ಯಾಕೆ ವಿಕ್ಕಿ ನಿನಗೆ ನಾನು ಕೊಡೋದಕ್ಕೆ ಇಷ್ಟ ಇಲ್ವಾ, ಇಷ್ಟೇನ ಪ್ರೀತಿ ಮಾಡೋದು ನಿನ್ನ, ನಿಜವಾಗ್ಲೂ ನಾನು ತುಂಬ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದೀನಿ, ಬ್ಲ್ಯಾಕ್ಮೇಲ್ ಮಾಡ್ತಿದ್ದಾರೆ ನನ್ನ, ನಾನು ಅವ್ರಿಗೆ ದುಡ್ಡು ಕೊಡಲೇಬೇಕು, ಹಾಗಿದ್ರೆ ನೀನು ನನಗೆ ಐದು ಲಕ್ಷ ಕೊಡುವುದಿಲ್ವಾ ಅಂತ ರೀತು ಹೇಳಿದಕ್ಕೆ, ನೋಡು ರೀತು ಐದಲ್ಲ ಹತ್ತು ಲಕ್ಷ ಬೇಕಿದ್ದರೂ ಕೊಡ್ತೀನಿ, ಬಟ್ ಯಾಕೆ ಅಂತ ನೀನು ನನಗೆ ಹತ್ರ ಹೇಳಬೇಕು ಅಂತ ಹೇಳಿ ವಿಕ್ಕಿ ಹೇಳಿದಾಗ ಇಲ್ಲಿ ರೀತು ಸಂಧ್ಯಾನ ಸಾಯಿಸಿದ್ದು ನಾನು ಅನ್ನೋ ಸತ್ಯವನ್ನು ರಿವೀಲ್ ಮಾಡೋಕ್ಕೆ ಮುಂದಾಗ್ತದಾಳ. ಅತ್ತ ಕಡೆ ಭಾರ್ಗವಿ ಎಲ್ಲರೂ ಕೂಡ ಪೂಜೆ ಮಾಡ್ತಾ ಇರಬೇಕಿದ್ರೆ ಅಲ್ಲಿಗೆ ಒಂದು ಹೆಣ್ಮಕ್ಳುಗಳ ಗುಂಪು ಬರುತ್ತೆ. ಅದನ್ನು ನೋಡಿದ್ದೆ, ಹೋ ಇವರು ಎಲ್ಲರೂ ಕೂಡ ಜೆ ಪಿ ವಿರುದ್ಧವಾಗಿ ಬಂದಿರತಕ್ಕಂಥವ್ರು ಇರಬಹುದು, ಖಂಡಿತವಾಗ್ಲೂ ಸಮಾಜದಲ್ಲಿ ಈಗ ಭಾರ್ಗವಿಗೆ ಜಾಸ್ತಿ ಬೆಲೆ ಇದೆ ಅಂತ ಹೇಳ್ತಿದ್ದಾರೆ. ಈ ಒಂದು ಕೇಸ್ ಏನಾದರೂ ಮತ್ತೆ ಅಪೀಲ್ಗೆ ಹೋದರೆ ಖಂಡಿತ ಸಮಾಜದ ಒಂದು ಸಪೋರ್ಟ್ ಭಾರ್ಗವಿಗೆ ಇದೆ ಅಂತ ಶ್ಯಾಮ್ ಹೇಳಿದಾನೆ ಅಂದಮೇಲೆ ಇವರು ಎಲ್ಲರೂ ಭಾರ್ಗವಿ ಪರವಾಗಿ ಜೆ ಪಿ ಪಾಟೀಲ್ ವಿರುದ್ಧವಾಗಿ ಬಂದಿರ್ಬೋದು ಅಂತ ನಿರ್ಮಲಾ ಸಾಕ್ಷಿ ಅನ್ಕೋತಾರೆ. ನಂತರ ಭಾರ್ಗವಿ ಅಂತದ್ದಾಗೆ ಭಾರ್ಗವಿ ನಾನೇ ಭಾರ್ಗವಿ ಅಂತ ಮುಂದೆ ಬರ್ತಾರೆ. ಮುಂದೆ ಬರ್ತಿದ್ದಾಗೆ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ಭಾರ್ಗವಿ ಮುಖಕ್ಕೆ ಮಸಿ ಬಳಿಯೋಕೆ ಮುಂದಾಗ್ತಾರೆ. ಇಲ್ಲಿ ಶಕುಂತಲ ಅವರು ಬಿಡಿಸ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಬೃಂದ ನಗ್ತಿದ್ದಾಳೆ, ಏನಪ್ಪಾ ಇದು ಇವಳ ಮುಖಕ್ಕೆ ಮಸಿ ಬಳಿತಿದಾರಲ್ಲ ಅಂತ ನಿರ್ಮಲ್ ಅವರು ಅನ್ಕೋತಾರೆ. ಈ ನಿನ್ನಿಂದಾನೆ ಇವತ್ತು ಸಂಧ್ಯಾನ ನಾವೆಲ್ಲರೂ ಕೂಡ ಕಳ್ಕೊಂಡಿರೋದು. ಈ ಸಮಾಜದಲ್ಲಿ ಹೆಣ್ಮಕ್ಳು ಬೆಳವಣಿಗೆ ಅಭಿವೃದ್ಧಿ ಆಗ್ತಿದ್ರೆ ಸಂಧ್ಯಾ ಮನಸ್ಸಲ್ಲಿ ಇಲ್ದಿರೋ ಭಾವನೆನ ಹುಟ್ಟಿಸಿ ನಿನ್ನ ಸ್ವಾರ್ಥಕ್ಕೆ ಅವಳನ್ನು ಸಾಯಿಸ್ಬಿಟ್ಟಿಯಲ್ಲ ಪಾಪಿ, ನೀನು ಕೋಟ್ ಹಾಕೋಬೇಕಾ, ಕಪ್ಪು ಕೋಟ್ ಹಾಕೊಳ್ಳೋದಲ್ಲ, ನೀನು ಮುಖಕ್ಕೆ ಕಪ್ಪು ಮಸಿ ಬಳ್ಕೋಬೇಕು ಅಂತ ಹೇಳಿ ಅವ್ರಿಗೆಲ್ಲರೂ ಕೂಡ ಮತ್ತೆ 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 ಮಸಿ ಬಳಿಯೋಕೆ ಮುಂದಾಗ್ತಿದ್ದಾರೆ. ಈ ಒಂದು ಸಮಯದಲ್ಲಿ ಅರ್ಜುನ್ ಮನೆಯಲ್ಲೆಲ್ಲ ಅರ್ಜುನ್ಗೆ ಯಾವ್ದೋ ಕಾಲ್ ಬಂತು ಅಂತ ಹೇಳಿ ಅರ್ಜುನ್ ಮನೆಯಿಂದ ಹೋಗ್ತಾರೆ. ಈಗ ಯಾವಾಗ ಭಾರ್ಗವಿಗೆ ಮತ್ತೆ ಮಸಿ ಬಳಿಯೋಕೆ ಹೋದ್ರು ನಿರ್ಮಲ ಅವರು ಏನಿದು ಮತ್ತೆ ಬಳಿತಿದ್ದಾರೆ, ಮನೆ ಮರ್ಯಾದೆ ಏನಾಗಬೇಡ, ಈಗ ಆಲ್ರೆಡಿ ಮನೆ ಮರ್ಯಾದೆ ಹೋಗ್ತದೆ ಅಂದ್ಕೊಂಡಿದ್ದೆ ತಡೆಯೋಕೆ ಅಂತ ಬಂದಾಗ ಬೃಂದ ಅದನ್ನು ಅವಾಯ್ಡ್ ಮಾಡ್ತಾಳೆ. ತದನಂತರ ನಿನ್ನಂತೋಳು ಯಾವುದೇ ಕಾರಣಕ್ಕೂ ಇಲ್ಲಿರಬಾರ್ದು ಅಂತ ಹೇಳಿ ಎಳ್ಕೊಂಡು ಹೋಗಿ ಬೀದಿಗೆ ತಳ್ಳಿ ಮನೆಯಿಂದ ಹೊರದಬ್ತಾರೆ ಅವ್ರು ಎಲ್ಲರೂ ಕೂಡ. ಭಾರ್ಗವಿ ಮನೆಯಿಂದ ಆಚೆ ಬರ್ತಿದ್ದಾಗೇನೆ ಮಳೆ ಬರುತ್ತೆ, ಅರ್ಜುನ್ ಅಲ್ಲಿಗೆ ಬರ್ತಾರೆ, ನಡ್ತಿರೋ ವಿಷಯ ಗೊತ್ತಾಗುತ್ತೆ. ಮುಖಕ್ಕೆ ಹಾಕಿರೋ ಮಸಿ ಕೂಡ ಮಳೆಯಲ್ಲೇ ತೊಳೆದು ಹೋಗುತ್ತೆ. ನಂತರ ಮನೆಗೆ ಭದ್ರಕಾಳಿ ರುದ್ರಕಾಳಿ ಕಾಳಿ ಕಾಂಬಳಾಗಿ ಎಂಟ್ರಿ ಕೊಡ್ತಿದ್ದಾಳೆ ಭಾರ್ಗವಿ. ಭಾರ್ಗವಿ ಎಂಟ್ರಿಗೆ ಮನೆಯವರು ಎಲ್ಲರೂ ಕೂಡ ತತ್ತರಿಸಿ ಹೋಗ್ತಾರೆ. ತದನಂತರ ನೆಮ್ಮದಿಯಿಂದ ಊಟ ಮಾಡ್ತಿದ್ರೆ ಅಲ್ಲಿಗೆ ಅರ್ಜುನ್ ಬರ್ತಾರೆ. ಏನಿದು ನಿಮ್ಗೇನೂ ಅನ್ಸಲ್ವಾ ಈ ರೀತಿ ಊಟ ಮಾಡ್ತಿದ್ರಲ್ಲ ಅಂದಾಗ, ಯಾಕಪ್ಪ ಊಟ ಮಾಡಬಾರ್ದು ಅಂತ ಹೇಳಿದಾಗ ಅಲ್ಲಿ ಭಾರ್ಗವಿ ಕಣ್ಣೀರು ಹಾಕ್ತಿದ್ದಾರೆ. ಅಂತಿದ್ದಾಗೆ ಭಾರ್ಗವಿ ಬಂದಿದ್ದೆ, ನೀವು ಯಾಕೆ ಇವ್ರ ಹತ್ರ ಮಾತಾಡ್ತಿದ್ರ ಅಂತಾರೆ. ನೀನು ಕೆಲ್ಸಕ್ಕೆ ಹೋಗ್ಬಾರ್ದು ಅಂತ ನಿರ್ಮಲ ಹೇಳಿದಕ್ಕೆ ಇನ್ನು ಮುಂದೆ ಹೋಗೋದಿಲ್ಲ ಅಂತ ಭಾರ್ಗವಿ ಟಕ್.